ಪತಿಪತ್ನಿ ತಬ್ಬಿಕೊಂಡು ಮಲಗಿದ್ರೆ ಏನು ಪ್ರಯೋಜನ? ಈ ಸಮಸ್ಯೆಗಳು ಹತ್ತಿರವೂ ಸುಳಿಯಲ್ಲ. ನಿಮಗಿದು ಗೊತ್ತೇ? ಲಕ್ಷಗಟ್ಟಲೆ ಜನ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಯಾಕೆ ಮಾಡುತ್ತಿಲ್ಲ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ. ಪತ್ನಿಯನ್ನು ತಬ್ಬಿಕೊಂಡು ಮಲಗುವುದರಿಂದ ಏನು ಪ್ರಯೋಜನವಿದೆ? ಸಹಜವಾಗಿಯೇ ಹಗ್ ಮಾಡುವುದೆಂದರೆ ಅದರಿಂದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿವೆ. ಅದರಲ್ಲೂ ಪತಿಪತ್ನಿ ತಬ್ಬಿಕೊಂಡು ಮಲಗುವುದು ತುಂಬಾ ಆರೋಗ್ಯಕರ ಅಭ್ಯಾಸ. ತಲೆನೋವು ಬರಲ್ಲ. ಪತಿ ಪತ್ನಿ ದೂರ ದೂರ ಮಲಗುವ ಬದಲು ನಿತ್ಯವೂ ತಬ್ಬಿಕೊಂಡು ಮಲಗಿದರೆ ಬೆಳಗ್ಗೆ ಬೆಡ್ನಿಂದ ಏಳುವಾಗ ಕಾಡುವ ತಲೆನೋವು ನಿಮ್ಮ ಬಳಿ ಸುಳಿಯುವುದಿಲ್ಲ. ಜ್ವರ ಬರುವ ಸಾಧ್ಯತೆ ಕಡಿಮೆ. ನೀವು ನಿಮ್ಮ ಸಂಗಾತಿಯನ್ನು ತಬ್ಬಿಕೊಂಡು ಮಲಗಿದರೆ ಜ್ವರ ಬರುವ ಸಾಧ್ಯತೆ ತುಂಬಾ ಕಡಿಮೆ. ಈ ರೀತಿ ಹಗ್ ಮಾಡುವುದು ದಂಪತಿ ಮಧ್ಯೆ ಪಾಸಿಟಿವ್ ಎನರ್ಜಿ ಶೇರ್ ಆಗುವಂತೆ ಮಾಡುತ್ತದೆ. ಇರಿಟೇಷನ್ ಕಡಿಮೆಯಾಗುತ್ತದೆ. ದಂಪತಿ ಪರಸ್ಪರ ಅಂಟಿಕೊಂಡು ಹಗ್ ಮಾಡಿ ಮಲಗುವುದರಿಂದ ನಿಮ್ಮ ಇರಿಟೇಷನ್ ಮಾಯವಾಗುತ್ತದೆ. ಇದು ನಿಮ್ಮನ್ನು ತುಂಬಾ ರಿಲ್ಯಾಕ್ಸ್ ಫೀಲ್ ಆಗುವಂತೆ ಮಾಡುತ್ತದೆ. ಕೆಟ್ಟ ಕನಸು ಬರಲ್ಲ. ನೀವು ದೂರ ದೂರ ಮಲಗುವ ಬದಲು ಪರಸ್ಪರ ತಬ್ಬಿಕೊಂಡು ಮಲಗಿದರೆ ಕೆಟ್ಟ ಕನಸುಗಳು ಬರುವುದಿಲ್ಲ. ಬದಲಾಗಿ ನಿಮ್ಮ ನಿದ್ದೆ ಹೆಚ್ಚು ಆರಾಮದಾಯಕವಾಗಿರುತ್ತದೆ. ಚೆನ್ನಾಗಿ ನಿದ್ದೆ ಬರುತ್ತದೆ. ಬಹಳಷ್ಟು ಜನರಿಗೆ ಎಷ್ಟು ಬೇಗ ಮಲಗಿದರೂ ನಿದ್ದೆ ಬರುವುದಿಲ್ಲ. ಹಾಗಿರುವಾಗ ದಂಪತಿಗಳು ಪರಸ್ಪರ ಅಪ್ಪಿಕೊಂಡು ಮಲಗಿದರೆ ಚೆನ್ನಾಗಿ ನಿದ್ದೆ ಬರುತ್ತದೆ. ಹಾಗಾಗಿ ಹಗ್ ಮಾಡಿ ಮಲಗುವುದು ಆರೋಗ್ಯ ದೃಷ್ಟಿಯಿಂದಲೂ ತುಂಬಾ ಉತ್ತಮ. ಇದು ದೇಹಕ್ಕೆ ಅಗತ್ಯವಾದ ರಿಲ್ಯಾಕ್ಸೇಷನ್, ಆರಾಮವನ್ನೂ ಕೊಡುತ್ತದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.